ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my new vlog. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ತಮ್ಮನೇಲಿ ನೋಡಿ ಆಲ್ರೆಡಿ ಗೊತ್ತಾಗಿರ್ಬೋದು, ಮೈಸೂರಿಗೆ ಹೋಗ್ತಾ ಇದ್ದೀವಿ. ಹೋಗೋದಕ್ಕಿಂತ ಮುಂಚೆ ನಂಗೆ ಇವತ್ತು ಒಂದು ಕಡೆ ಸೀಮಂತ makeup ಇತ್ತು, ಅದನ್ನು ಮುಗಿಸ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಇದು ಬಂದು ಲಾಸ್ಟ್ ಸಂಡೇ ಹೋಗಿದ್ದು ನಾವು. ಸ್ವಲ್ಪ ಬ್ಯುಸಿ ಇರೋದ್ರಿಂದ ವೀಡಿಯೋ ಹಾಕೋದು ಸ್ವಲ್ಪ ಲೇಟ್ ಆಗ್ತಿದೆ. ವರ್ಕ್ನ ಮುಗಿಸ್ಕೊಂಡು ಎಲ್ಲರೂ ಹೊರಗಡೆ ಹೋಗಬೇಕು ಅಂತ ಇತ್ತು. ಮೈಸೂರಿಗೆ ಹೋಗಬೇಕು ಅಂತ ಆನ್ ಸ್ಪಾಟಲ್ಲಿ ಆವಾಗ ಡಿಸೈಡ್ ಮಾಡಿದ್ದು. ನಮಗೇನೋ ತುಂಬಾ ಹತ್ರ ಅಂತಲೇ ಅನಿಸುತ್ತೆ, ಜಾಸ್ತಿ ಜರ್ನಿ ಅಂತ ಏನು ಅನಿಸಲ್ಲ, ಆರಾಮಾಗಿ ಹೋಗಿ ಬರಬಹುದು. ಇವತ್ತಿನ ಸೀಮಂತ makeup ಬಂದು ಈ ಥರ ಇತ್ತು. ಅವರು ಸಿಂಪಲ್ಲಾಗಿ ಸೆಟಲಾಗಿ makeup ನ ಕೇಳಿದರು. ಹಾಗೆ ಜ್ಯುವೆಲ್ಸ್ ಎಲ್ಲ ಅವ್ರದ್ದೇ ಇದೆ ಅಂದ್ಬಿಟ್ಟು ಜಸ್ಟ್ makeup, hairstyle, ಸ್ಯಾರಿ ಅಷ್ಟೇ ಮಾಡಿಕೊಟ್ಟಿದ್ದು. ತುಂಬಾ ಚೆನ್ನಾಗಿ ಬಂದಿತ್ತು, ಅವ್ರಿಗಂತೂ ತುಂಬಾ ಇಷ್ಟ ಆಯಿತು. ಹಾಗೆ ಟೈಮು ಕೂಡ ಚೆನ್ನಾಗಿ ಅವರು ಕೊಟ್ಟಿದ್ದರಿಂದ ವರ್ಕ್ ಚೆನ್ನಾಗಿ ಬಂತು ಅಂತಲೇ ಹೇಳ್ಬೋದು. ಮಾರ್ನಿಂಗ್ 8:30 ಅಷ್ಟರಲ್ಲಿ ಬರೋದಕ್ಕೆ ಹೇಳಿದರು. ಹೋಗಿದ ತಕ್ಷಣ ನಾನು ವರ್ಕೆಲ್ಲ ಸ್ಟಾರ್ಟ್ ಮಾಡಿ ಅವರು ಎರಡು ಸ್ಯಾರೀಸ್ನ ಚೇಂಜ್ ಮಾಡಿದ್ರು. ಒಂದು ಅವರ ಅಮ್ಮನ ಮನೆದು, ಹಾಗೆ ಇನ್ನೊಂದು ಈಗ ಹುಟ್ಟಿರೋದು ಬಂದು ಅವರ ಗಂಡನ ಮನೆದು. ಎರಡು ಸ್ಯಾರೀಸ್ನ ಚೇಂಜ್ ಮಾಡಿಕೊಂಡು ಎರಡರಲ್ಲೂ ಫೋಟೋಸ್ ಎಲ್ಲ ತುಂಬ ಚೆನ್ನಾಗಿ ತೆಗೆಸ್ಕೊಳ್ಳೋಕ್ಕೆ ಅವರಿಗೆ ಟೈಮ್ ಸಿಕ್ಕಿತ್ತು. ಫೈನಲ್ ಲುಕ್ಕು ಎರಡು ಸ್ಯಾರಿದು ಈ ಥರ ಬಂದಿತ್ತು. ಹೇಗಿದೆ makeup ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ನಿಮಗೂ ಯಾವ್ದಾದ್ರು ಸ್ಪೆಷಲ್ ಒಕೇಶನ್ಸ್ಗೆ makeup ಬೇಕಂದರೆ ನೀವು ಕೂಡ ಕಾಂಟ್ಯಾಕ್ಟ್ ಮಾಡಬಹುದು. ಅವರಿಗಂತೂ ಚೆನ್ನಾಗಿದೆ ಅಂತ ತುಂಬಾ ಖುಷಿಪಟ್ಟರು. ಮನೇಲಿ ಎಲ್ಲರೂ ಕೂಡ ಹಾಗೆ ಹೇಳಿದ್ರು. ಹೇಗೆ ಕಾಣಿಸ್ತಿದ್ದಾರೆ ಅಂದ್ಬಿಟ್ಟು ಕಮೆಂಟಲ್ಲಿ ನೀವು ಕೂಡ ತಿಳಿಸ್ಬೋದು. ಸೆಕೆಂಡ್ ಸ್ಯಾರಿನೂ ಕೂಡ ಈಗ ಚೇಂಜ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತಕ್ಕೊಂಡಿದ್ದು ಅಷ್ಟೇ. ಇವತ್ತು ನನ್ನ ಮಗಳು ನನ್ನ ಜೊತೆಯಲ್ಲಿದ್ಲು. ಬೇರೆ ಯಾರನ್ನೂ ಸ್ಟೂಡೆಂಟ್ಸ್ನ ಕರ್ಕೊಂಡು ಹೋಗೋಕ್ಕಾಗಲಿಲ್ಲ, ಯಾಕೆಂದರೆ ಸ್ವಲ್ಪ ಬೇಗನೆ ಹೋಗಿದ್ವಿ ನಾವು. ಹಾಗೆ ಇಲ್ಲಿಂದ ಮುಗಿಸ್ಕೊಂಡು ನಮಗೆ ಬೇರೆ ಕಡೆ ಹೋಗೋ ಪ್ಲ್ಯಾನ್ ಇದ್ದಿದ್ದರಿಂದ, ಹಾಗೆ ಇಲ್ಲಿ ಒಬ್ಬರೇ ಅಷ್ಟೇ ಇದ್ದಿದ್ದು. ಹಂಗಾಗಿ ನಾನು ಮತ್ತು ನನ್ನ ಮಗಳನ್ನ ಮಾತ್ರ ಜೊತೇಲಿ ಕರ್ಕೊಂಡು ಹೋಗಿದ್ದು ಅಷ್ಟೇ. ಚೆನ್ನಾಗಾಯಿತು ಹೋಗಿದ್ದ ಕೆಲಸ. ಈ ಥರ ನನಗೆ ಅವರಿಗೆ ಖುಷಿ ಆದರೆ ನನಗೂ ತುಂಬಾ ಖುಷಿಯಾಗುತ್ತೆ. ಅವರು ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು, ತಾಂಬೂಲ ಎಲ್ಲ ಕೊಟ್ಟು ಕಳಿಸಿದ್ರು. ಊಟ ಮಾಡ್ಕೊಂಡೋಗಿ ಅಂತ ತುಂಬ ಬಲವಂತ ಮಾಡಿದ್ರು. ಬಟ್ ಇಲ್ಲ, ನಮಗೆ ಊಟ ಏನು ಬೇಡ, ಪರವಾಗಿಲ್ಲ ಅಂದ್ಬಿಟ್ಟು ನಾವು ಮನೆಯಲ್ಲೇ ಟಿಫನೆಲ್ಲ ಮಾಡ್ಕೊಂಡು ಹೋಗಿದ್ವಿ. ಹಂಗಾಗಿ ಅಲ್ಲಿ ಊಟ ಎಲ್ಲ ಏನೂ ಮಾಡಲಿಲ್ಲ. ಅಲ್ಲಿಂದ ನಾವು ಹೊರಟ್ವಿ. ಹೋಗ್ತಾ ಹಾಗೆ ಆವತ್ತಿಂದು ಫೋಟೋಸ್ ಎಲ್ಲ ವೀಡಿಯೋಸ್ ಅಪ್ಲೋಡ್ ಮಾಡಬೇಕಲ್ಲ ಆವಾಗಿಂದ ಆವಾಗಲೇ. ಹಾಗೆ ನಾನು ವೀಡಿಯೋ ಎಲ್ಲ ಎಡಿಟ್ ಮಾಡ್ಕೊತಿದ್ದೆ. ಮನೆಯವರು ಮೈಸೂರು ಕಡೆ ಗಾಡಿನ ತಿರುಗಿಸಿದ್ರು. ನಂಗಂತೂ ತುಂಬಾ ಖುಷಿ ಆಯಿತು. ಅವತ್ತು ವೆದರ್ ಎಷ್ಟು ಚೆನ್ನಾಗಿತ್ತು ಅಂದರೆ ಅದು ಹೇಳೋಕ್ಕೆ ಆಗಲ್ಲ. ಅದು ಫೀಲ್ ಮಾಡಿರೋರಿಗೆ ಅಷ್ಟೇ ಗೊತ್ತಾಗುತ್ತೆ. ಮಳೆ ಬರೋ ಥರ ಇತ್ತು ಲೈಟಾಗಿ. ಸೊ ಬಿಸಿಲು ಸ್ವಲ್ಪನೂ ಬಿಸಿಲಿರಲಿಲ್ಲ, ತುಂಬಾ ಚೆನ್ನಾಗಿತ್ತು ವೆದರ್ ಕೂಲಾಗಿ. ನಾವು ಇನ್ನೇನು ಹತ್ತತ್ರ ಮೈಸೂರಿಗೆ ರೀಚ್ ಆಗೋ ಅಷ್ಟೊತ್ತಿಗೆ ಹೊಟ್ಟೆ ಹಶ್ವಾಗ್ತಿತ್ತು. ಮಕ್ಕಳು ಕೂಡ ಇಲ್ಲ ಇದ್ರಲ್ಲ, ಹಾಗೆ ಊಟಕ್ಕೆ ಹೋಗೋಣ ಅಂದ್ಬಿಟ್ಟು ಪೂಜಾರಿ ಫಿಶ್ ಲ್ಯಾಂಡ್ಗೆ ಹೋದ್ವಿ. ಇದು ಮೈಸೂರಿಗೆ ಇನ್ನೇನು ಎಂಟರ್ ಆಗ್ತೀವಿ ಅನ್ನೋವಾಗ ಸಿಗುತ್ತೆ.
ರೈಟ್ ಸೈಡಲ್ಲಿ. ನೋಡೋಣ, ನಾನು ಎಷ್ಟೊಂದು ವೀಡಿಯೋಸಲ್ಲೆಲ್ಲ ನೋಡಿದ್ದೆ, ಇಲ್ಲಿ ಚೆನ್ನಾಗಿದೆ ಅಂತ ಎಲ್ಲ ರಿವ್ಯೂ ಎಲ್ಲ ನೋಡಿದ್ದೆ. ಹಾಗಾಗಿ ನೋಡೋಣ ಹೇಗೂ ಬಂದ್ವಲ್ಲ, ಅಲ್ಲಿ ಉದ್ದಕ್ಕೂ ನೋಡ್ಕೊಂಬಂದ್ವಿ, ಎಲ್ಲೂ ನಮಗೆ ಹೋಟೆಲ್ಗಳೆಲ್ಲೂ ಸಿಗಲೇ ಇಲ್ಲ. ಫೈನಲಾಗಿ ಕಣ್ಣಿಗೆ ಕಾಣಿಸಿದ್ದು ಆ ಪೂಜಾರಿ ಫಿಶ್ ಲ್ಯಾಂಡು. ನೋಡೋಣ ಹೇಗಿರುತ್ತೆ ಅಂದ್ಬಿಟ್ಟು ಅಲ್ಲಿ ಊಟಕ್ಕೆ ಅಂತ ಇಳಿದ್ವಿ. ಇಳಿದ ತಕ್ಷಣ ಚಿಟಿ ಚಿಟಿಯಾಗಿ ಮಳೆ ಸ್ಟಾರ್ಟ್ ಆಯಿತು. ಸಖತ್ತಾಗಿತ್ತು, ಎಲ್ಲೋ ಮಲೆನಾಡಿಗೆ ಬಂದಿದ್ದೀವೇನೋ ಅಂತ ಅನ್ನಿಸ್ತಿತ್ತು. ಚೆನ್ನಾಗಿತ್ತು ಒಂಥರ ವೆದರು. ಈ ವೆದರಲ್ಲಿ ಫಿಶ್ ತಿನ್ನೋದು ಅಂದರೆ ಇನ್ನೂ ಚೆನ್ನಾಗಿರುತ್ತಲ್ವ. ಹಾಗಾಗಿ ನೋಡೋಣ ಇಲ್ಲಿಯ ಸ್ಪೆಷಲ್ ಏನೇನೆಲ್ಲ ಇರುತ್ತೆ, ಹೇಗಿರುತ್ತೆ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ಹೊರಗಡೆ ತುಂಬಾ ಚೆನ್ನಾಗಿದೆ, ನೋಡ್ತಿರ್ಬೋದು ಎಷ್ಟು ಕ್ರೌಡ್ ಇದೆ ಅಂದ್ಬಿಟ್ಟು. ಹಾಗೆ ಇಲ್ಲಿಯ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂದರೆ ಈ ಥರ ಹಸುಗಳನ್ನ ಕೂಡ ಸಾಕಿದ್ದಾರೆ. ಡಿಫ್ರೆಂಟಾಗಿದ್ದಾವೆ ಹಸುಗಳು. ಒಂದು ಗೂಳಿ ಇತ್ತು, ಈ ಕಡೆ ಇದ್ದಿದ್ದು ಒಂದು ಹಸು. ನೋಡೋಕ್ಕೇ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿತ್ತು. ಹೊರಗಡೆ ಎಲ್ಲ ಈ ಥರ ಹಳೆ ಕಾಲದ ಕಾರ್ಗಳು, ಬೈಕ್ಗಳೆಲ್ಲ ಇಟ್ಟಿದ್ದಾರೆ. ಎಲ್ಲೋ ಒಂದು ನಾವು ಟೂರಿಸ್ಟ್ ಪ್ಲೇಸಿಗೆ ಬಂದಿರೋ ಥರ ಫೀಲ್ ಆಗ್ತಿತ್ತು ನನಗೆ. ತುಂಬಾ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ಒಳಗಡೆ ಹೋಗೋಣ ಬನ್ನಿ, ಹೇಗಿದೆ ಅಲ್ಲಿ ಅಂತಲೂ ಕೂಡ ತೋರಿಸ್ತೀನಿ. ಹಾಗೆ ನಾವು ಏನೇನೆಲ್ಲ ಆರ್ಡ್ರ್ ಮಾಡಿದ್ವಿ, ಹೇಗಿತ್ತು ಅಂತ ಫುಡ್ ರಿವ್ಯೂ ಕೂಡ ಕೊಡ್ತೀನಿ ಇವತ್ತು. ನೋಡ್ತಿರ್ಬೋದು ಎಂಟ್ರೆನ್ಸಲ್ಲಿ ಎಲ್ಲ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ಜಾಸ್ತಿ ನನಗಿಲ್ಲಿ ನಾನು ನೋಡೋಕ್ಕೆ ಸಿಕ್ಕಿದ್ದು ಬುದ್ಧನ ಸ್ಟ್ಯಾಚು. ಎಷ್ಟೊಂದು ಕಡೆ ಇಟ್ಟಿದ್ರು. ಮೆನುನ ನೋಡ್ತಾ ಇದ್ದೀವಿ. ಹೋಗಿದ ತಕ್ಷಣ ಸ್ವಲ್ಪ ಅಲ್ಲಿ ಕ್ರೌಡ್ ಇದ್ದಿದ್ದರಿಂದ ನಮಗೆ ಟೇಬಲ್ ಸಿಗಲಿಲ್ಲ. ಒಂದು 5 ಮಿನಿಟ್ಸ್ ವೇಟ್ ಮಾಡಿ ಆಮೇಲೆ ಟೇಬಲ್ ಸಿಕ್ತು. ಆದರೆ ಸರ್ವಿಸ್ ಮಾತ್ರ ತುಂಬಾ ಬೇಗ ಕೊಟ್ಟರು. ಒಂದು 5 ಮಿನಿಟ್ಸ್ ಒಳಗಡೆನೆ, ನಾವು ಆರ್ಡ್ರ್ ಮಾಡಿದ 5 ಮಿನಿಟ್ಸ್ ಒಳಗಡೆನೆ ಬೇಗನೆ ಕೊಟ್ಟರು. ಇಷ್ಟು ಜನ ಇದ್ರೂ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಪರವಾಗಿಲ್ಲ ಅನ್ನಿಸ್ತು. ಇಲ್ಲಿಯ ಸ್ಪೆಷಲ್ ಇವತ್ತು ಅಂದ್ಬಿಟ್ಟು ಈ ಬಾಳೆ ಎಲೆ ಫಿಶ್ ಅಂತ ಟ್ರೈ ಮಾಡಿ ಅಂತ ಅವರೇ ಸಜೆಸ್ಟ್ ಮಾಡಿದ್ರು. ಹಾಗೆ ಅಲ್ಲಿ ಎಷ್ಟೊಂದು ಜನ ಎಲ್ಲ ಅದನ್ನೇ ತಿಂತಾಯಿದ್ರು, ಅಂದರೆ ಅವತ್ತಿನ ಸ್ಪೆಷಲ್ ಅದು ಅಂದ್ಬಿಟ್ಟು. ನೋಡೋಣ ಹೇಗಿರುತ್ತೆ ಅಂದ್ಬಿಟ್ಟು ನಾವು ಕೂಡ ಒಂದು ತರಿಸಿದ್ವಿ. ಅಂಜಲ್ ಫಿಶನ್ನ ಈ ಥರ ಬಾಳೆ ಎಲೆಯಲ್ಲಿ ಫ್ರೈ ಮಾಡಿದರು. ನೋಡೋಕ್ಕೇನೋ ಚೆನ್ನಾಗಿತ್ತು, ತಿನ್ನೋದಕ್ಕೂ ಟೇಸ್ಟೇನೋ ಓಕೆ, ಬಟ್ ಪ್ರೈಸ್ ಮಾತ್ರ ಹೆವಿಯಾಗಿ ಹಾಕಿದರು. ಅದು ಸ್ವಲ್ಪ ಬೇಜಾರಾಯಿತು. ಜಸ್ಟ್ ಒಂದು ಪೀಸಿಗೆ ಇಷ್ಟೊಂದು ಪ್ರೈಸಾ ಅಂತ ಅನ್ನಿಸ್ತು. ಟೇಸ್ಟು ಅಷ್ಟೇ, ಇನ್ನೂ ಆ ಪ್ರೈಸಿಗೆ ಇನ್ನೂ ಚೆನ್ನಾಗಿರ್ಬೋದಿತ್ತು ಅಂತ ಅನ್ನಿಸ್ತು ನನಗೆ. ಆಮೇಲೆ ಒಂದು ಸ್ವಲ್ಪ ರೋಟಿ, ಒಂದು ಫಿಶ್ ಕರಿ ಮತ್ತು ಒಂದು ಬಟರ್ ಚಿಕನ್ನು ಮತ್ತು ಒಂದು ಸ್ವಲ್ಪ ಕಬಾಬು, ಬಿರಿಯಾನಿ ಎಲ್ಲ ಯಾರ್ಯಾರಿಗೆ ಏನೇನು ಬೇಕೋ ಆ ಥರ ಎಲ್ಲ ತಗೊಂಡು ಶೇರ್ ಮಾಡ್ಕೊಂಡ್ವಿ. ಪರವಾಗಿಲ್ಲ, ಟೇಸ್ಟೇನೋ ಓಕೆ, ಬಟ್ ಪ್ರೈಸ್ ಮಾತ್ರ ಹೆವಿ ಕಾಸ್ಟ್ಲಿ. ಇಲ್ಲಿ ಈ ಥರ ಜಾಗಗಳಲ್ಲಿ ಎಷ್ಟಿದ್ರೂ ಹೇಗಿದ್ರೂ ಬಂದೇ ಬರ್ತಾರೆ ಜನ, ತಿಂದೇ ತಿಂತಾರೆ ಅಂತಲೇ ಇರ್ಬೋದು. ಸ್ವಲ್ಪ ಕಾಸ್ಟ್ಲಿನೇ ಅಂತ ಆಯಿತು. ಏನು ಮಾಡೋಕ್ಕಾಗಲ್ಲ, ಈಗ ಬಂದಿದ್ದೀವಿ, ತಿಂದಮೇಲೆ ಅದನ್ನೆಲ್ಲ ಜಾಸ್ತಿ ಯೋಚನೆ ಮಾಡೋಕ್ಕಾಗಲ್ಲ. ನಮಗೆ ಹೊಟ್ಟೆ ಹಸ್ದಾಗ ಸದ್ಯ ಅಲ್ಲಿ ಏನಾದರೂ ಸಿಕ್ಕಿದ್ರೆ ಸಾಕಪ್ಪ ಅನ್ನಿಸ್ತಿತ್ತು ಆ ಟೈಮಲ್ಲಿ.
ಈ ಹೋಟೆಲ್ ಸಿಕ್ತು. ಒಂದು ಸಲ ಹೋಗ್ಬೋದು, ಟ್ರೈ ಮಾಡ್ಬೋದು. ಹಾಗೆ ನಾವು ಹೊರಗಡೆ ಬರೋ ಅಷ್ಟ್ರಲ್ಲಿ ನೋಡಿ ಎಷ್ಟು ವೆಹಿಕಲ್ಗಳಲ್ಲಿ ಬಂದು ನಿಂತಿತ್ತು ಅಂದ್ಬಿಟ್ಟು. ಹಾಗೆ ಈಗ ನಾವು ಹೊರಟ್ವಿ ಅಲ್ಲಿಂದ karanjikere ಗೆ. ಝೂಗೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ಟೈಮ್ ಆಗೋಗಿತ್ತು ಆಲ್ರೆಡಿ. ಝೂ ಒಳಗಡೆ ಓಡಾಡೋದಕ್ಕೆ 3 to 4 hours ಬೇಕಾಗುತ್ತೆ. ಹಾಗೆ ನನಗೆ ಆಲ್ರೆಡಿ ಟಯರ್ಡ್ ಆಗಿದ್ದರಿಂದ ನಾವು ಎಲ್ಲಾದರೂ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡೋ ಥರ ಬೇಕಿತ್ತು. ಹಾಗಾಗಿ karanjikere ಕಡೆ ಹೊರಟ್ವಿ ನಾವು. ಇಲ್ಲೂ ಅಷ್ಟೇ ಲೈಟಾಗಿ ಮಳೆ ಬರೋ ಥರ ಇತ್ತು, ತುಂಬಾ ಚೆನ್ನಾಗಿತ್ತು ವೆದರು. ಮೈಸೂರು ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ? ನಮಗಂತೂ ಎಷ್ಟು ಸಲ ಬಂದರೂ ಎಷ್ಟು ಸಲ ನೋಡಿದ್ರು ಮೈಸೂರು ಮಾತ್ರ ಬೋರೇ ಆಗಲ್ಲ, ಅಷ್ಟು ಇಷ್ಟ. ಹಾಗಾಗಿ ಹೋಗೋಣ ಇವತ್ತು ಅಂದ್ಬಿಟ್ಟು ಬಂದಿದ್ದು. ನಾನು ಮನೆಯವ್ರಿಗೆ ಹೇಳ್ತಿದ್ದೆ, ನಾನು ಮೈಸೂರು ಪ್ಯಾಲೇಸ್ನ ಮಾರ್ನಿಂಗ್ ಟೈಮಲ್ಲಿ ನೋಡಿದ್ದೀನಿ, ಲೈಟಿಂಗ್ಸ್ ಹಾಕಿದಾಗ ನೋಡೇ ಇರಲಿಲ್ಲ ಅಂತ ಹೇಳ್ತಿದ್ದೆ. ಹಾಗಾಗಿ ಮೈಸೂರು ಪ್ಯಾಲೇಸ್ಗೆ ಹೋಗೋಣ ಲೈಟಿಂಗ್ಸ್ ಆನ್ ಮಾಡೋ ಟೈಮಿಗೆ, ಅಷ್ಟೊತ್ತವರೆಗೂ ಟೈಮ್ ಸ್ಪೆಂಡ್ ಮಾಡಬೇಕಲ್ಲ ಅಂದ್ಬಿಟ್ಟು ಇಲ್ಲಿ ಆರಾಮಾಗಿ ಓಡಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದ್ವಿ. ಇಲ್ಲೂ ಅಷ್ಟೇ ಝೂಗೆ ಹೋಗೋದಕ್ಕೆ ಅಂತ ಇಲ್ಲಿ ಒಂದು ರೋಡನ್ನ ಕೂಡ ಮಾಡಿದ್ದಾರೆ. ಬಟ್ ಮೈಸೂರು ಝೂಗೆನಾ ಇಲ್ಲ ಇಲ್ಲಿ ಯಾವುದಾದ್ರೂ ಝೂ ಇದೆಯಾ ಅಂತ ನಮ್ಗಲ್ಲಿ ಗೊತ್ತಾಗಲಿಲ್ಲ. ಹೋದ್ವಿ ಸ್ವಲ್ಪ ದೂರ, ಬಟ್ ಅಲ್ಲಿ ಯಾವುದೇ ಝೂ ಇರಲಿಲ್ಲ. ಅದು ಮೇ ಬಿ ಮೈಸೂರು ಝೂಗೆ ಹೋಗೋ ದಾರಿ ಇರ್ಬೋದು ಅಂತ ಅನಿಸುತ್ತೆ. ಹಾಗೆ ಅಲ್ಲಿ ಮಕ್ಳಿಗೆ ಆಟ ಆಡೋದಕ್ಕೂ ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಬೋಟಿಂಗ್ ಕೂಡ ಇತ್ತು. ಮಕ್ಕಳು ಹೋಗೋಣ ಹೋಗೋಣ ಅಂತ ಹಠ ಮಾಡ್ತಿದ್ರು, ಬಟ್ ನಮಗೆ ಸ್ವಲ್ಪ ನೀರು ಅಂದರೆ ಭಯ. ಈ ಕೆರೆ ಸ್ವಲ್ಪ ಆಳವಾಗಿ ಇದೆ ಅಂತಲೂ ಕೂಡ ಕೇಳ್ಪಟ್ಟಿದ್ವಿ. ಹಂಗಾಗಿ ಬೇಡ, ಏನಕ್ಕೆ ಸುಮ್ಮನೆ ರಿಸ್ಕ್ ತಗೊಳ್ಳೋದು ಅಂದ್ಬಿಟ್ಟು ದೂರದಲ್ಲೇ ಕೂತ್ಕೊಂಡು ಅಲ್ಲಿ ಒಳಗಡೆ ಬೋಟಿಂಗ್ ಎಲ್ಲ ಆಡ್ತಿದ್ರಲ್ಲ ಅವ್ರನ್ನ ನೋಡಿಕೊಂಡು ಅಲ್ಲಿಂದ ನಾವು ಹೋಗೋಣ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿಕೊಂಡು ಅಂತ ಬಂದು ಕೂತ್ಕೊಂಡ್ವಿ. ಈ ಜಾಗ ಮಾತ್ರ ಎಷ್ಟು ಚೆನ್ನಾಗಿತ್ತು ಅಂದರೆ ಎಲ್ಲೋ ಬೇರೆ ಕಡೆ ತುಂಬ ದೂರ ಬಂದುಬಿಟ್ಟಿದ್ದೀವೇನೋ ಅನ್ನಿಸ್ತಿತ್ತು. ಆ ನೀರನ್ನು ನೋಡ್ತಿದ್ರೆ ಆ ವೆದರ್ಗೆ ನಮಗೆ ಬೇರೆ ಏನೇ ತಲೆಯಲ್ಲಿ ಟೆನ್ಷನ್ ಎಲ್ಲ ಇದ್ರೂ ಎಲ್ಲ ಕೂಡ ಮರ್ತೋಗ್ತಿತ್ತು. ನಾವು ವಾರ ಪೂರ್ತಿ ಕೆಲಸ ಮಾಡೋದ್ರಿಂದ ಒಂದು ದಿನನಾದರೂ ಈ ಥರ ರಿಲ್ಯಾಕ್ಸು ಬೇಕಾಗುತ್ತೆ ಮೈಂಡಿಗೆ. ಕಂಟಿನ್ಯೂಸ್ ಆಗಿ ವರ್ಕ್ನೇ ಮಾಡ್ತಾಯಿದ್ರೆ ನಮಗೆ ಸಿಕ್ಕಾಪಟ್ಟೆ ಸ್ಟ್ರೆಸ್ ಆಗುತ್ತೆ. ಹಂಗಾಗಿ ಒಂದು ಸ್ವಲ್ಪ ರಿಫ್ರೆಶ್ಗೋಸ್ಕರ ಇವತ್ತು ಹೊರಗಡೆ ಬಂದಿದ್ದು. ಎಷ್ಟೇ ದುಡಿತಿದ್ರೂ ಮನುಷ್ಯನಿಗೆ ಖುಷಿ, ನೆಮ್ಮದಿ, ಆರೋಗ್ಯ ತುಂಬಾ ಮುಖ್ಯ ಆಗುತ್ತೆ. ಹಾಗಾಗಿ ಆದಷ್ಟು ಎಷ್ಟು ನಮ್ಮ ಕೈಲಿ ಆಗುತ್ತೆ ಅಷ್ಟು ಚಿಕ್ಕ ಪುಟ್ಟ ವಿಷಯಗಳಲ್ಲೇ ಖುಷಿ ಪಡೋದಕ್ಕೆ ನಾವು ಕೂಡ ಟ್ರೈ ಮಾಡೋಣ. ನೀವು ಅಷ್ಟೇ, ಬರೀ ದುಡಿಯೋದೊಂದೇ ಜೀವನ ಅಲ್ಲ, ಅದ್ರ ಜೊತೆ ಎಲ್ಲದೂ ಕೂಡ ಇರಬೇಕಾಗುತ್ತೆ. ಹಾಗೆ ಅಲ್ಲಿ ಈ ಥರ ಪಕ್ಷಿಗಳನ್ನ ಕೂಡ ಸಾಕಿದ್ದಾರೆ. ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸಲ್ಲಿ ಪಕ್ಷಿಸ್ನ ನೋಡ್ಬೋದು. ಇವಾಗ ಮೇಯ್ನ್ ಇಲ್ಲಿ ಜಾಸ್ತಿ ಇದ್ದಿದ್ದು ಬಂದು ನವಿಲುಗಳು. ಎಷ್ಟು ಇತ್ತು ಅಂದರೆ ನವಿಲುಗಳು, ನಮಗೆ ಎಲ್ಲಿ ನೋಡಿದ್ರು ನವಿಲೇ ಕಾಣಿಸ್ತಿತ್ತು. ಆ ಬಿಳಿ ನವಿಲು ಕೂಡ ಇತ್ತು, ಹಾಗೆ ಕೊಕ್ಕರೆಗಳು, ಬಾತ್ಕೋಳಿ, ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಮಕ್ಕಳಿಗೆಲ್ಲ ತುಂಬ ಹತ್ರದಿಂದ ನೋಡಿ ತುಂಬಾ ಖುಷಿ ಆಯಿತು. ನನ್ನ ಮಗ ಹಿಡ್ಕೊಳ್ತೀನಿ ನಾನು ಹತ್ರ ಹೋಗಿ ಅಂತೆಲ್ಲ ಅಂತಿದ್ದ, ಬಟ್ ಇಲ್ಲ, ಹತ್ರ ಎಲ್ಲ ಹೋಗೋದಕ್ಕಾಗಲ್ಲ, ಅಂದರೆ ಹಾರೋಗ್ಬಿಡ್ತವೆ ಅವು ನಾವು ಸೌಂಡ್ ಏನಾದರೂ ಮಾಡಿದ್ರೆ. ಹಂಗಾಗಿ ಬೇಡ ಅಂದ್ಬಿಟ್ಟು ದೂರದಿಂದ ನೋಡಿಕೊಂಡು ಖುಷಿಪಟ್ಟು ಬಂದ್ವಿ. ಹಾಗೆ ಎಷ್ಟೊಂದು ಥರ ಗಿಡಗಳೆಲ್ಲ ಇದೆ. ಇದೊಂಥರ ಮಿನಿ ಝೂ ಥರನೇ ಅನ್ನಿಸ್ಬಿಡ್ತು. ಬಟ್ ಪ್ರಾಣಿಗಳು ಯಾವುದೂ ಇಲ್ಲ, ಪಕ್ಷಿಗಳನ್ನ ಮಾತ್ರ ಇಲ್ಲಿ ಸಾಕಿದ್ದಾರೆ. ಹಾಗೆ ಮಕ್ಕಳಿಗೆ ಆಟ ಆಡೋದಕ್ಕೆ ಅಂದ್ಬಿಟ್ಟು ಈ ಥರ ಪಾರ್ಕ್ನು ಕೂಡ ಮಾಡಿದ್ದಾರೆ. ಇಲ್ಲಿ ಎಷ್ಟೊಂದು ಥರ ಗೇಮ್ಸ್ ಎಲ್ಲ ಆಡ್ಬೋದಿತ್ತು. ಮಕ್ಕಳು ಎಲ್ಲದನ್ನು ಆಡಬೇಕು ಆಡಬೇಕು ಅಂತಾರೆ, ನೋಡಿದ್ದೆಲ್ಲದೂ ಆಡಬೇಕು ಅಂತಾರೆ. ಒಂದು ನಿಮಿಷ ಎಲ್ಲೂ ಸರಿ ಕೂತ್ಕೊಳ್ಳಲ್ಲ. ಅದಕ್ಕೆ ಮಕ್ಕಳು ನಮ್ಮನೆಯವರು ಇಬ್ಬರೂ ಕೂರಿಸ್ಬಿಟ್ಟು ಆಡಿಸ್ತಿದ್ರು. ಅಲ್ಲಿಂದಾಗಲೇ ಇಳಿಬೇಕು ಅಂತ, ಒಂದು ನಿಮಿಷ ಆಗ್ತಿದ್ದಂಗೆ ಇಳಿಬೇಕು, ಇನ್ನೊಂದು ಆಟ ಆಡಬೇಕು ಅಂತ. ಸ್ವಲ್ಪ ಭಯನೂ ಪಡ್ತಿದ್ದ ನನ್ನ ಮಗ. ಏನಾಗಲ್ಲ ಅಂದರೆ ಅದು ಬೀಳಲ್ಲ, ಸೇಫ್ಟಿ ಇದೆ, ಪರವಾಗಿಲ್ಲ. ಎಲ್ಲ ಗೇಮ್ಸ್ಗಳಿಗೂ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಹೊಸ ಹೊಸ ಗೇಮ್ಸ್ಗಳನ್ನೆಲ್ಲ ಟ್ರೈ ಮಾಡ್ತಿದ್ರು. ಪಾರ್ಕಲ್ಲೆಲ್ಲ ಆಟ ಆಡಿದ್ದಾಯಿತು. ಅಲ್ಲೂ ಕೂಡ ಲೈಟಾಗಿ ಮಳೆ ಬರ್ತಿತ್ತು. ಅಲ್ಲಿಂದ ನಾವು ನೆಕ್ಸ್ಟ್ ಹೊರಟ್ವಿ. ಮೈಸೂರಲ್ಲಿ ಸ್ಟ್ರೀಟ್ ಶಾಪಿಂಗ್ ಹೇಗಿರುತ್ತೆ ನೋಡೋಣ ಅಂದ್ಬಿಟ್ಟು. ನಾವು ತುಂಬ ಸಲ ಅಂದ್ಕೊತಿದ್ದೆ ಬಂದಾಗೆಲ್ಲ ಹೋಗಬೇಕು ಅಂತ, ಬಟ್ ಹೋಗೋಕ್ಕೆ ಆಗಿರಲಿಲ್ಲ. ಇವತ್ತು ಇಲ್ಲ ಹೋಗಲೇಬೇಕು ಅಂತ ಮನೆಯವ್ರಿಗೆ ಹೇಳ್ದೆ, ಹಂಗಾಗಿ ಕರ್ಕೊಂಡು ಹೋದರು ಅವರು. ಇಲ್ಲಿ ರೋಡ್ ಸೈಡಲ್ಲೆಲ್ಲ ಗಾಡಿಗಳನ್ನ ಪಾರ್ಕ್ ಮಾಡೋಂಗಿಲ್ಲ, ಆ ಪಾರ್ಕಿಂಗಿಗೆ ಅಂತಲೇ ಸಪ್ರೇಟಾಗಿ ಒಂದು ಸ್ಪೇಸ್ನ ಕ್ರಿಯೇಟ್ ಮಾಡಿದ್ದಾರೆ. ಅಲ್ಲಿ ಹೋಗಿ ಕಾರ್ನ ಪಾರ್ಕ್ ಮಾಡಿ ಬರ್ತೀನಿ, ನೀವು ನೋಡ್ಕೊಂಬನ್ನಿ ಅಷ್ಟೊತ್ತಿಗೆ ಅಂದ್ಬಿಟ್ಟು ಹೇಳಿದ್ರು. ನಾನು ಮತ್ತು ನನ್ನ ಮಗಳೀಗ ಸ್ಟ್ರೀಟ್ ಶಾಪಿಂಗ್ ಹೇಗಿರುತ್ತೆ ನೋಡೋಣ ಅಂದ್ಬಿಟ್ಟು ಸಯ್ಯಾಜಿರಾವ್ ರೋಡ್ಗೆ ಬಂದ್ವಿ. ಈ ರೋಡ್ ಬಂದು ಮೈಸೂರು ಪ್ಯಾಲೇಸ್ಗೆ ತುಂಬಾ ಹತ್ರದಲ್ಲೇ ಇದೆ. ಹಂಗಾಗಿ ಮೈಸೂರು ಪ್ಯಾಲೇಸಲ್ಲಿ ಲೈಟಿಂಗ್ಸ್ ಆನ್ ಮಾಡೋದು 7 ಓ ಕ್ಲಾಕಿಗೆ ಅಂತ ಗೊತ್ತಾಯಿತು. ಅಲ್ಲಿ ಕೇಳಿದ್ವಿ. ಅಷ್ಟೊತ್ತಿಗೆ ಹಾಗೆ ಓಡಾಡ್ಕೊಂಡು ನೋಡ್ಕೊಂಡು ಹೋಗೋಣ, ಏನೇನೆಲ್ಲ ಇಲ್ಲಿ ಸಿಗ್ಬೋದು ಸ್ಟ್ರೀಟ್ ಶಾಪಿಂಗಲ್ಲಿ ಅಂತ ಬಂದ್ವಿ. ಇಲ್ಲಿ ಜಾಸ್ತಿ ನಾನು ನೋಡಿದ್ದು ಬಂದು ಈ ಥರ ಟಾಪ್ಸ್ಗಳು, ಈ ಥರ ಉಲ್ಲನ್ ಟಾಪ್ಸ್ಗಳದ್ದು ಶಾಪ್ಗಳು ತುಂಬಾ ಇತ್ತು. ಹಾಗೆ ಅಲ್ಲೆಲ್ಲ ತುಂಬ ಜನ ಶಾಪಿಂಗ್ನು ಕೂಡ ಮಾಡ್ತಾಯಿದ್ರು. ಏನಿರ್ಬೋದಪ್ಪ ಅಂತ ಸ್ಪೆಷಲ್ ಅಂದರೆ, ಈಗ ಸ್ವಲ್ಪ ಈಗ ಮಳೆ ಮತ್ತು ಚಳಿಗಾಲ ನೆಕ್ಸ್ಟ್ ಬರೋದ್ರಿಂದ ಈ ಥರದ ಬಟ್ಟೆಗಳಿಲ್ಲಿ ಜಾಸ್ತಿ ಹಾಕ್ಕೊತಾರೆ ಅಂತ ಅನಿಸುತ್ತೆ. ಹಾಗಾಗಿ ಟಾಪ್ಸ್ಗಳು, ಈ ಥರ ಸ್ವೆಟರ್ಸು, ಶರ್ಟ್ ಥರ, ಇದ್ರ ಶಾಪ್ಗಳೇ ತುಂಬ ಇತ್ತು. ಯಾವ್ದು ತೊಗೊಂಡ್ರು 100 ರುಪೀಸ್ ಅಂತ ಕೂಗ್ತಾಯಿದ್ರು. ನೋಡೋಣ ಹೇಗಿರುತ್ತೆ ಅಂದ್ಬಿಟ್ಟು ನಾನು ಒಂದು 2-3 ಕಡೆ ನೋಡಿದೆ. ಪರವಾಗಿಲ್ಲ, 100 ರುಪೀಸಿಗೆ ಆರಾಮಾಗಿ ತಗೋಬೋದು ಅಂತ ಅನ್ನಿಸ್ತು. ಹಂಗಾಗಿ ನಾನು ಒಂದು 2-3 ಶಾಪಿಂಗ್ನ ಇಲ್ಲಿ ಮಾಡಿದೆ. ನನಗೂ ಯೂಸ್ ಆಗುತ್ತೆ, ಹಾಗೆ ನನ್ನ ಮಗಳಿಗೂ ಕೂಡ ಆಗುತ್ತೆ ಅಂದ್ಬಿಟ್ಟು. ಇದೊಂಥರ ಸ್ಟೈಲಿಶಾಗೂ ಕೂಡ ಹಾಕ್ಕೋಬೋದು. ಇಲ್ಲ ಅಂದರೆ ನಮಗೆ ಚಳಿ ಆಗುತ್ತೆ ಅಂದ್ಬಿಟ್ಟು ಯಾವ್ದಾದ್ರು ಡ್ರೆಸ್ ಮೇಲೆ ಸಿಂಪಲಾಗಿ ಆ ಥರ ಕೂಡ ಹಾಕ್ಕೋಬೋದು. ಕಲ್ಲರ್ಗಳು ಮಾತ್ರ ಚೆನ್ನಾಗಿತ್ತು ಒಂದಕ್ಕಿಂತ ಒಂದು. ನಾನು ಇದೇನು ಯೂಸ್ ಆಗಿರೋ ಬಟ್ಟೆಗಳೇನೋ ಅಂತ ಅನ್ನಿಸ್ತು ಫಸ್ಟು ನನಗೆ, ಬಟ್ ಇಲ್ಲ, ಆ ಥರ ಏನಲ್ಲ, ಎಲ್ಲ ಮಿಕ್ಸ್ ಆಗಿರೋ ಥರ ಇತ್ತು. ಅದರಲ್ಲಿ ನಾವು ಸೆಲೆಕ್ಟ್ ಮಾಡ್ಕೋಬೇಕು, ನೋಡಿಬಿಟ್ಟು ಚೆನ್ನಾಗಿರೋದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನಾನೀಗ ಏನು ತೋರಿಸ್ದೆ, ಇದು ಬ್ಲ್ಯಾಕು ಮತ್ತು ಇನ್ನೊಂದು ಮೆರೂನ್ ಕಲರು, ಹಾಗೆ ಇನ್ನೊಂದು ಲೈಟ್ ಪಿಂಕ್, ಮೂರಲ್ಲೂ ತಗೊಂಡೆ. ಚೆನ್ನಾಗಿತ್ತು, ಪರವಾಗಿಲ್ಲ, ಕಂಫರ್ಟ್ ಅನಿಸ್ತು ಹಾಕ್ಕೊಂಡು ನೋಡಿದ್ದಕ್ಕೆ. ಅದನ್ನು ತಗೊಂಡು ಹಾಗೆ ಮುಂದೆ ಹೋಗ್ತಾಯಿದ್ದೀವಿ. ಎಷ್ಟು ಜನ ಇದ್ದಾರೆ ಅಂದರೆ ಸ್ಟ್ರೀಟ್ ಶಾಪಿಂಗಲ್ಲಿ ಇಷ್ಟೊಂದು ಜನ ನಾನು ಇವತ್ತೇ ಫಸ್ಟು ನೋಡಿದ್ದು. ಇಲ್ಲಿ ಬೆಂಗಳೂರಲ್ಲೆಲ್ಲ ನೋಡ್ತಾ ಇದ್ವಿ ಜನ ಜಾಸ್ತಿ ಶಾಪಿಂಗ್ ಮಾಡೋದನ್ನು, ಬಟ್ ಮೈಸೂರಲ್ಲಿ ಈ ಥರ ಸ್ಟ್ರೀಟ್ ಶಾಪಿಂಗಲ್ಲಿ ಇಷ್ಟೊಂದು ಜನ ಇರ್ತಾರೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಹೀಗಿರುತ್ತೆ ಅಂತಲೂ ಕೂಡ ನಂಗೆ ಐಡಿಯಾ ಇರಲಿಲ್ಲ. ನೋಡೋಣ, ಅದಕ್ಕೇ ಹೊಸ ಜಾಗದಲ್ಲಿ ಎಕ್ಸ್ಪೀರಿಯೆನ್ಸ್ ಮಾಡೋಣ ಅಂದ್ಬಿಟ್ಟು ಬಂದ್ವಿ. ಪರವಾಗಿಲ್ಲ, ಚೆನ್ನಾಗಿತ್ತು. ಹಾಗೆ ಪ್ರೈಸು ಕೂಡ ಓಕೆ. ಬೆಂಗಳೂರಿಗಿಂತ ಮೈಸೂರು ಇನ್ನೂ ಸ್ವಲ್ಪ ಪ್ರೈಸಲ್ಲಿ ಓಕೆ ಅಂತ ನನಗೆ ಅನ್ನಿಸ್ತು. ಬಟ್ಟೆಗಳು ಅಷ್ಟೇ, ನಾವೊಂದು 2-3 ಶಾಪ್ಗಳನ್ನೆಲ್ಲ ನೋಡಿದ್ವಿ. ತುಂಬ ಹೆವಿ ಪ್ರೈಸ್ ಅಂತ ಏನು ಅನ್ನಿಸ್ಲಿಲ್ಲ, ಆರಾಮಾಗಿ ತಗೋಬೋದು ಅನ್ನಿಸ್ತು. ನೋಡಿ ಎಷ್ಟು ಜನ ಶಾಪಿಂಗ್ ಮಾಡ್ತಿದ್ದಾರೆ. ಎಲ್ಲ ಕಡೆ ಇದೇ ಥರ ಜಾಸ್ತಿ ಬಟ್ಟೆಗಳನ್ನೇ ಎಲ್ಲ ಶಾಪಿಂಗ್ ಮಾಡ್ತಾ ಇದ್ದಿದ್ದು. ಅದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸಲ್ಲಿ ಪ್ಯಾಂಟ್ಗಳು ಕೂಡ ಸಿಗ್ತಾಯಿತ್ತು. ಬಟ್ ನಮಗೆ ಪ್ಯಾಂಟ್ ಏನು ಬೇಕಾಗಿರಲಿಲ್ಲ, ಜಸ್ಟ್ ಶ್ರಗ್ಗಳನ್ನ ತಗೊಂಡು ಬಂದ್ವಿ. ಹಾಗೆ ನನ್ನ ಮಗನಿಗೆ ಅಂದ್ಬಿಟ್ಟು ಒಂದು ಸ್ವಲ್ಪ ನೈಟ್ ಪ್ಯಾಂಟ್ಗಳನ್ನ ನೋಡಿದೆ, ಚೆನ್ನಾಗಿತ್ತು. 100 ರುಪೀಸ್ ಒಂದು ಹೇಳಿದ್ರು, ನಾನು 200 ರುಪೀಸಿಗೆ 3 ಮಾಡಿಕೊಡಿ ಅಂದ್ಬಿಟ್ಟು ಅವ್ರ ಹತ್ರ ಮಾತಾಡಿ ತಗೊಂಡೆ. ಡೈಲಿ ಯೂಸಿಗೆ ಆಗುತ್ತೆ ಅಂದ್ಬಿಟ್ಟು ಚೆನ್ನಾಗಿತ್ತು, ಕ್ವಾಲಿಟಿ ಪರವಾಗಿಲ್ಲ, ಅದಕ್ಕೇ ತಗೊಂಡೆ. ಹಾಗೆ ನೆಕ್ಸ್ಟು ನಾವು ಅಲ್ಲಿಂದ ಹಾಗೆ ಮುಂದೆ ನಡ್ಕೊಂಡು ಹೋದ್ವಿ. ಇಲ್ಲಿ ಒಂದು ಕಾಂಪ್ಲೆಕ್ಸ್ ಇತ್ತು. ಈ ಕಾಂಪ್ಲೆಕ್ಸ್ ಒಳಗಂತೂ ಯಾವುದೇ ಶಾಪಿಗೆ ಹೆಸರಿರಲಿಲ್ಲ ಪರ್ಟಿಕ್ಯುಲರಾಗಿ. ಎಷ್ಟೊಂದು ಶಾಪ್ಗಳಿತ್ತು ಅಂದರೆ ಎಲ್ಲಿ ನೋಡಿದ್ರೂ ಬಟ್ಟೆಗಳು ನೋಡಿ ನೋಡಿ ತಲೆ ಕೆಟ್ಟೋಯ್ತು ಅಂತಲೇ ಹೇಳ್ಬೋದು. ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅನ್ನೋ ಅಷ್ಟು ನನಗಂತೂ ಇಷ್ಟ ಆಯಿತು. ಎಲ್ಲ ಶಾಪ್ಗಳಲ್ಲೂ ಸೇಮ್ ಪರ್ಟಿಕ್ಯುಲರಾಗಿ ಅದೇ ಥರ ಪ್ಯಾಟ್ರನ್ಗಳನ್ನೇ ಹಾಕಿದರು. ಅದೇನು ಅಂತ ನನಗೂ ಕೂಡ ಅರ್ಥ ಆಗಲಿಲ್ಲ. ಬಟ್ ಬಟ್ಟೆಗಳು ಚೆನ್ನಾಗಿತ್ತು, ಇಷ್ಟ ಆಯಿತು ನನಗೆ. ಮಕ್ಕಳು ಬಟ್ಟೆ, ಜ್ಯುವೆಲ್ಸು, ಹೆಣ್ಮಕ್ಳಿಗಂತೂ ಈ ಥರ ಜಾಗ ಸಿಕ್ಬಿಟ್ರೆ ನೋಡೋದೇ ಒಂದು ಕಣ್ಣಿಗೆ ಹಬ್ಬ. ನಾನಂತೂ ಎಲ್ಲ ಕಡೆ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಿದ್ದೆ. ಬಟ್ ಅಷ್ಟೊಂದೇನು ತಗೊಳಕ್ಕೆ ಹೋಗಲಿಲ್ಲ. ಜಸ್ಟ್ ಒಂದು ಡ್ರೆಸ್ನ ನಾನು ಶಾಪಿಂಗ್ ಮಾಡಿದೆ. ಬಂದಿರೋದಕ್ಕೆ ಇಲ್ಲಿಗೆ ಒಂದು ಮೆಮೊರಿಗೆ ಇರಲಿ ಅಂದ್ಬಿಟ್ಟು ಅಷ್ಟೇ. ನೋಡಿದ್ದು ಎಲ್ಲದನ್ನು ತಗೊಳಕ್ಕಾಗಲ್ಲ ಅಲ್ವಾ, ಹಾಗೆ ನಮಗೇನು ಅವಶ್ಯಕತೆ ಇದೆ ಅಷ್ಟನ್ನ ಮಾತ್ರನೇ ಆದಷ್ಟು ಪ್ರಿಫರ್ ಮಾಡಬೇಕು. ನನಗೀಗ ಡೈಲಿ ಬಟ್ಟೆಗಳು ಬೇಕಾಗಿರೋದ್ರಿಂದ ಒಂದು ಸಾಕು ಅಂತ ಅನ್ನಿಸ್ತು. ಸೀರೆಗಳನ್ನು ಕೂಡ ನೋಡಿದ್ವಿ. ಸೀರೆಗಳು ಅಷ್ಟೇ ಪ್ರೈಸ್ ಪರವಾಗಿಲ್ಲ ಅಂತ ಅನ್ನಿಸ್ತು, ತುಂಬ ಜಾಸ್ತಿ ಅಂತ ನನಗೇನು ಅನ್ನಿಸ್ಲಿಲ್ಲ, ಆರಾಮಾಗಿ ತಗೋಬೋದು. ಎಷ್ಟೊಂದು ಜನ ಮೈಸೂರಿಗೆ ಶಾಪಿಂಗಿಗೆ ಅಂತಲೇ ಬರ್ತಾರೆ ಅಂತ ಕೂಡ ಗೊತ್ತಾಯಿತು ನನಗೆ.
ಚೆನ್ನಾಗಿದೆ, ನನಗೇನೋ ಇಷ್ಟ ಆಯಿತು. ಇವೆಲ್ಲ ಬಂದು 400, 500, 600 ಆ ಪ್ರೈಸಿಗೆಲ್ಲ ಸೀರೆಗಳನ್ನ ಇಟ್ಟಿದ್ರು, ಚೆನ್ನಾಗಿತ್ತು. ಹಾಗೆಯೇ ಒಂದು ರೌಂಡ್ ಫುಲ್ಲು ಸುತ್ತಾಡಿದ್ವಿ. ಹೊಸ ಜಾಗ ಅಲ್ವಾ, ನಮಗಂತೂ ಹೊಸದನ್ನು ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ತುಂಬಾ ಇಷ್ಟ. ಮತ್ತು ಅದೇ ರೋಡಿಗೆ ಬಂದ್ವಿ. ಅಲ್ಲಿ ನೋಡಿ ಅಂಬಾರಿ ಬಸ್ ಹೋಗ್ತಾಯಿತ್ತು. ಹೊಸ ಥರ ನೋಡಿದ್ವಿ, ಬಸ್ನು ಕೂಡ ಚೆನ್ನಾಗಿತ್ತು. ಮೇಲ್ಗಡೆನೇ ಇದ್ದರು, ಒಳಗಡೆ ಎಲ್ಲ ಬಸ್ ಖಾಲಿ ಇತ್ತು, ಮೇಲ್ಗಡೆ ಮಾತ್ರನೇ ಜನ ಇದ್ದರು. ಇದರಲ್ಲೂ ಕೂಡ ಒಂದು ಸಲ ಹೋಗ್ಬೇಕು ಅಂತ ಅನ್ನಿಸ್ತು, ಬಟ್ ಎಲ್ಲಿಗೆ ಹೋಗೋದು ಏನು ಅಂತ ಗೊತ್ತಿರಲಿಲ್ವಲ್ಲ, ಹಂಗಾಗಿ ಜಸ್ಟ್ ಹಾಗೆ ನೋಡ್ಕೊಂಡು ಈಗ ನಾವು Mysorepalace ಕಡೆ ಹೋಗ್ತಾ ಇದ್ದೀವಿ. ಫುಲ್ಲು ಸ್ಟ್ರೀಟ್ ಫುಲ್ಲು ಸಿಕ್ಕಾಬಟ್ಟೆ ಜನ ಇದ್ದರು. ಯಾವ ಶಾಪು ಕೂಡ ಖಾಲಿನೇ ಇರಲಿಲ್ಲ, ಎಲ್ಲ ಕಡೆಯೂ ಜನ ಓಡಾಡ್ತಾನೆ ಇದ್ದರು. ಸಂಡೇ ಆಗಿದ್ದರಿಂದ ಅನಿಸುತ್ತೆ ಮೇ ಬಿ. ಅಲ್ಲೂ ಆ ಜನಗಳಿಗೂ ಎಲ್ಲ ರಿಫ್ರೆಶ್ ಬೇಕಲ್ವ, ಹೊರಗಡೆ ಬಂದೇ ಬರ್ತಾರೆ. ಈಗ ಮನೆ ಒಳಗಡೆ ಕುತ್ಕೊಂಡಿರೋಕ್ಕೆ ಯಾರೂ ಇಷ್ಟಪಡಲ್ಲ, ಹಾಗಾಗಿ ಎಲ್ಲ ಕಡೆಯೂ ಜನಗಳಿದ್ದರು. ನಾವು ಮೈಸೂರಲ್ಲಿ ಇಷ್ಟು ಫ್ರೀಯಾಗಿ ಓಡಾಡ್ತಿರೋದು ಇದೇ ಫಸ್ಟ್ ಟೈಮು. ಟೂರ್ಗೆ ಅಂತ ಬಂದರೆ, ಅಂದರೆ ಟ್ರಿಪ್ ಅಂತ ಪ್ಲ್ಯಾನ್ ಮಾಡ್ಕೊಂಡು ಬರ್ತೀವಲ್ಲ, ಬಂದಾಗ ಅಲ್ಲೋಗೋದು ಇಲ್ಲೋಗೋದು, ಆ ಪ್ಲೇಸ್ ನೋಡು ಈ ಪ್ಲೇಸ್ ನೋಡು ಅಂದ್ಕೊಂಡು ಗಡಿಬಿಡಿಯಲ್ಲಿ ಹೊರಟೇ ಹೋಗ್ಬಿಡ್ತಿದ್ವಿ. ಇವತ್ತು ಸ್ವಲ್ಪ ಆರಾಮಾಗಿ ಓಡಾಡಿದ್ವಿ ಅಂತಲೇ ಹೇಳ್ಬೋದು. ಹಾಗೆ ಹೋಗ್ತಾ ಅಲ್ಲೇ ಗರುಡ ಮಾಲ್ ಕೂಡ ಸಿಕ್ತು. ನೋಡೋಣ ಮೈಸೂರಲ್ಲಿ ಮಾಲ್ ಹೇಗಿರುತ್ತೆ ಅಂದ್ಬಿಟ್ಟು ಬಂದ್ವಿ ಒಳಗೆ. ಇಲ್ಲೂ ಅಷ್ಟೇ ಸಿಕ್ಕಾಪಟ್ಟೆ ಜನ ಇದ್ದರು. ಹೋಗ್ತಿದ್ದಾಗೆ ಸ್ಟಾರ್ಟಿಂಗಲ್ಲೇ ಡೆಕತ್ಲಾನ್ ಇದೆ, ಹಾಗೆ ಕೆಳಗಡೆ ಬಂದು ಜುಡಿಯೋ ಎಲ್ಲ ಇತ್ತು. ನೋಡೋಣ ಅಂತ ಹೋದರೆ ಜನ ನೋಡಿ ಅಲ್ಲಿ ಎಷ್ಟು ಜನ ಇದ್ದಾರೆ. ಅಪ್ಪ, ನನಗಂತೂ ಅದ್ರ ಒಳಗಡೆ ಇರೋಕ್ಕೆ ಆಗಲಿಲ್ಲ, ಬೇಗ ಆಚೆ ಬಂದುಬಿಟ್ಟೆ. ಅಷ್ಟರಲ್ಲಿ ಇಲ್ಲಿ ನನ್ನ ಮಗ ಜೀಪ್ನ ನೋಡಿಬಿಟ್ಟು ಕೂತ್ಕೋಬೇಕು ನಾನು ಅಂತ ಹಠ ಮಾಡ್ತಿದ್ದಂತೆ, ಮನೆಯವ್ರು ಕೂರಿಸ್ಬಿಟ್ಟು ಆಟ ಆಡಿಸ್ತಿದ್ರು. ಅಷ್ಟೇ, ಅಲ್ಲಿ ಒಂದು 10 ನಿಮಿಷ ಓಡಾಡಿದ್ವಿ ಅಷ್ಟೇ, ಅಲ್ಲಿ ಇರೋಕ್ಕಾಗಲಿಲ್ಲ. ಅಲ್ಲಿಂದ ಮತ್ತೆ ನಾವು ಹೊರಗಡೆ ಬಂದ್ವಿ. ಈಗ ಹೋಗ್ತಾ ಇದ್ದೀವಿ Mysorepalaceಗೆ. ಆಲ್ಮೋಸ್ಟ್ 6:30 ಆಗಿತ್ತು. ಇನ್ನೊಂದು ಹಾಫ್ ಆನ್ ಅವರಲ್ಲಿ ಲೈಟ್ಸ್ ಹಾಕ್ತಾರಲ್ಲ, ಅಷ್ಟರಲ್ಲಿ ಹೋಗ್ಬಿಡೋಣ, ಮುಂದೆ ಹೋಗೋಣ, ನೋಡೋಣ, ಮುಂದೆಯಿಂದ ತುಂಬ ಹತ್ರದಿಂದ ನೋಡ್ಬೇಕು ಇವತ್ತು ಅಂತ ಆಸೆ ಇತ್ತು ಲೈಟಿಂಗ್ಸ್ನ, ಹಂಗಾಗಿ ಹೋಗೋಣ ಅಂದ್ಬಿಟ್ಟು ಈಗ ಬಂದ್ವಿ. ಈ ಒಂದು ಸರ್ಕಲ್ ನೋಡಿರ್ಬೋದು, ಎಷ್ಟೊಂದು ಜನ ಫೋಟೋಶೂಟ್, ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಎಲ್ಲ ಮಾಡ್ತಾರೆ ಇಲ್ಲಿ. ಇದು Mysorepalace ಎದುರುಗಡೆನೇ ಇದೆ ಸರ್ಕಲ್ಲು. ಮೈಸೂರಂತೂ ಎಷ್ಟು ಕ್ಲೀನಾಗಿ ಎಷ್ಟು ಶಾಂತವಾಗಿದೆ ಅಂದರೆ ನಿಜವಾಗ್ಲೂ ಎಷ್ಟೇ ವೆಹಿಕಲ್ ಓಡಾಡ್ತಿದ್ರೂ ಗಡಿಬಿಡಿ, ಟ್ರಾಫಿಕ್ಕು, ಗಾಬರಿ ಅಂತೆಲ್ಲ ಇಲ್ಲಿ ಅನ್ಸೋದೇ ಇಲ್ಲ. ಅಷ್ಟು ಚೆನ್ನಾಗಿದೆ. ರೋಡ್ಗಳೆಲ್ಲ ತುಂಬ ದೊಡ್ಡ ದೊಡ್ಡದಾಗಿರೋದ್ರಿಂದ ಆ ಥರ ಅನಿಸಲ್ಲ ಅಂತ ಅನಿಸುತ್ತೆ. ಎಷ್ಟು ಚೆನ್ನಾಗಿದೆ ಅಂದರೆ ನನಗಂತೂ ತುಂಬಾ ಇಷ್ಟ ಮೈಸೂರು. ಇಲ್ಲೇ ಬಂದು ಇದ್ಬಿಡೋಣ ಅಂತ ಅನಿಸುತ್ತೆ, ಬಟ್ ಅದು ಆಗಲ್ಲ. ಯಾಕೆ ಅಂದರೆ ಈಗ ನಾವು ನಮ್ಮ ಲೈಫಿಗೆ ಹೇಗಿದೆ ಅಂತ ಗೊತ್ತು ನಿಮಗೆಲ್ಲರಿಗೂ ಕೂಡ. ಹಂಗಾಗಿ ಆ ಥರ ನಾವು ಡಿಸಿಷನ್ನು ತಗೊಳಕ್ಕಾಗಲ್ಲ. ಆದರೆ ನಂಗೆ ಒಂದು ಕಡೆ ಆಸೆ ಇದೆ ಮೈಸೂರಲ್ಲಿ ಇರಬೇಕು ಅಂತ.
ಗೊತ್ತಿಲ್ಲ ಅದು ಯಾವಾಗ ಏನಾಗುತ್ತೆ ಅಂತ. ಆದರೆ ತುಂಬಾ ಚೆನ್ನಾಗಿದೆ. ನನಗೆ ಚಿಕ್ಕ ಹುಡುಗಿ ಇದ್ದಾಗಿಂದನೂ ಮೈಸೂರು ಅಂದರೆ ತುಂಬಾ ಇಷ್ಟ. ತುಂಬ ಸಲ ಬಂದಿದ್ದೀವಿ. ಆದರೆ ಅರಮನೆಯಲ್ಲಿ ಲೈಟಿಂಗ್ಸ್ನ ಹಾಕಿರೋದನ್ನು ಇವತ್ತೇ ನೋಡಿದ್ದು ಫಸ್ಟ್ ಟೈಮು. ನಿಮಗೂ ಕೂಡ ತೋರಿಸ್ತೀನಿ ಹೇಗಿತ್ತು ನಮ್ಮ ಎಕ್ಸ್ಪೀರಿಯನ್ಸ್ ಅಂತ. ನೋಡ್ತಿರ್ಬೋದು ನೀವಿಲ್ಲಿ ಎಷ್ಟು ಜನ ಕೂತ್ಕೊಂಡಿದ್ದಾರೆ ಅಂದ್ಬಿಟ್ಟು ಲೈಟಿಂಗ್ಸ್ಗೆ ವೆಯ್ಟ್ ಮಾಡಿಕೊಂಡು. ತುಂಬಾ ಚೆನ್ನಾಗಿತ್ತು ಈ ಜಾಗ ಕೂತ್ಕೊಳ್ಳೋಕ್ಕೆ. ಅಷ್ಟು ಜನ ಇದ್ರೂ ಅಲ್ಲಿ ಏನು ಅಷ್ಟೊಂದು ಡಿಸ್ಟರ್ಬೆನ್ಸು ಗಲಾಟೆ ಅಂತ ಅನ್ನಿಸ್ಲೇ ಇಲ್ಲ. ಎಲ್ಲರೂ ಅವ್ರವ್ರ ಪಾಡಿಗೆ ಅವ್ರು ಕೂತ್ಕೊಂಡು ಒಂದು ಒಳ್ಳೆ ಟೈಮನ್ನು ಅಲ್ಲಿ ಸ್ಪೆಂಡ್ ಮಾಡ್ತಾಯಿದ್ರು.
ಏನ ಹೆಂಗ ತೆಗ್ದಿದ್ಯಾ?
ನಾವು ಕೂಡ ವೆಯ್ಟ್ ಮಾಡ್ತಿದ್ವಿ.
ಹಿಂಗೆ ಫೋಟೋ ಹೊಡಿಯೋದು
ಅರಮನೆ ಮುಂದೆನೇ ಹೋಗಿ ಕೂತ್ಕೊಂಡ್ವಿ.
ಇಲ್ಲ ನೋಡಲ್ಲಿ.
ಏನೈತೆ? ಚೆನ್ನಾಗಿದೆ, ಏನಾಗಿದೆ? ಚೆನ್ನಾಗ್ತದ ಹಂಗಾರೆ.
ಹ್ಞೂ, ಚೆನ್ನಾಗಿ ತೆಗ್ದದ್ ನೋಡು.
ಬ್ಲೂ ಕಟ್ ಆಗ್ಬಿಟ್ಟದೆ, ಬ್ಲೂ ಕಟ್ ಆಗ್ಬಿಟ್ಟದೆ.
ಹ್ಞೂ, ಸೂಪರ್ ಸೂಪರ್. ಹ್ಞೂ.
ನಾವು ಅಲ್ಲಿ ಸ್ವಲ್ಪ ಹೊತ್ತು ಕೂತಿದ್ವಿ. ಅಷ್ಟೊತ್ತಿಗೆ ಕರೆಕ್ಟಾಗಿ 7ಗೆ ಲೈಟ್ಸ್ ಆನ್ ಮಾಡಿದ್ರು. ಎಷ್ಟು ಚೆನ್ನಾಗಿತ್ತು ಗೊತ್ತಾ ಜನಗಳ ರಿಯಾಕ್ಷನು. ಆ ವಿಡಿಯೋನ ಹಾಗೆ ಹಾಕ್ತೀನಿ ನೋಡಿ. ನಿಜವಾಗ್ಲೂ ಎಷ್ಟು ಚೆನ್ನಾಗಿತ್ತು ಅಂದರೆ ಮೈಸೂರು ಪ್ಯಾಲೇಸ್ನ ಲೈಟಿಂಗ್ಸ್ ನೋಡಿದಂಥ ಎಕ್ಸ್ಪೀರಿಯನ್ಸ್ ಇವತ್ತು ನಮಗೆ ಅದನ್ನು ಬೇರೆ ಯಾವುದಕ್ಕೂ ನಾವು ಕಂಪೇರ್ ಮಾಡೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿತ್ತು. ಅಲ್ಲಿಯ ಜನಗಳ ರಿಯಾಕ್ಷನ್ನು ಅಷ್ಟೇ, ಲೈಟ್ಸ್ ಹಾಕಿದ ತಕ್ಷಣ ಎಷ್ಟು ಜೋರಾಗಿ ಕಿರ್ಚಿದ್ರು ಅಂದರೆ ನಾನು ಆ ಟೈಮಲ್ಲಿ ವೀಡಿಯೋನೇ ಮಾಡಿರಲಿಲ್ಲ. ಆಮೇಲೆ ನೆಕ್ಸ್ಟು ಇನ್ನೊಂದು ಸಲ ಕಿರ್ಚೋ ಟೈಮಲ್ಲಿ ವೀಡಿಯೋ ಮಾಡಿದೆ ಅಷ್ಟೇ. ಬಟ್ ಹಾಕಿದ ತಕ್ಷಣ ತುಂಬ ಚೆನ್ನಾಗಿ, ನಮಗೆ ಗೊತ್ತಿರಲಿಲ್ಲ ಈ ಥರ ಎಲ್ಲ ಇರುತ್ತೆ ಅಂದ್ಬಿಟ್ಟು. ನಾನು ಸಡನ್ನಾಗಿ ಆ ವೀಡಿಯೋನ ಆವಾಗ ಆನ್ ಮಾಡಿ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದು. ನಿಜವಾಗ್ಲೂ ಎಷ್ಟು ನೋಡಿದ್ರು ಕಣ್ಣಿಗೆ ಸಾಕಾಗ್ತಾನೆ ಇಲ್ಲ, ಆ ಥರ ಅನ್ನಿಸ್ತಿತ್ತು. ಯಾವುದೋ ಒಂದು ನಾವು ಯಾವುದೋ ಬುಕ್ಕಲ್ಲೋ ವೀಡಿಯೋದಲ್ಲೋ ಏನೋ ಡ್ರಾಯಿಂಗ್ನ ನೋಡ್ತಿದ್ದೀವೇನೋ ಅನ್ನಿಸ್ತಿತ್ತು. ನಿಜವಾಗ್ಲೂ ಅಷ್ಟು ಕಣ್ಣಿಗೆ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಅಲ್ಲೇ ಪ್ಯಾಲೇಸ್ ಮುಂದೆಯೇ ಈ ಥರ ಲೈಟಾಗಿ ಮ್ಯೂಸಿಕ್ನು ಕೂಡ ನುಡಿಸ್ತಾಯಿದ್ರು. ಅದು ಕೂಡ ಅಷ್ಟೇ ಎಷ್ಟು ಚೆನ್ನಾಗಿತ್ತು ಅಂದರೆ ಅದು ಎಕ್ಸ್ಪೀರಿಯನ್ಸ್ ಮಾಡಿರೋರಿಗೆ ಅಷ್ಟೇ ಅದ್ರ ಬೆಲೆ ಗೊತ್ತಾಗೋದು. ನೋಡೋಕ್ಕೆ ಕಣ್ಣಿಗೆ ಒಂದು ಹಬ್ಬ ಅಂತ ಹೇಳ್ಬೋದು.
ನಮಗಂತೂ ಒಂದು ಒಳ್ಳೆ ಪ್ರೌಡ್ ಫೀಲ್ ಆದಂಗೆ ಅನ್ನಿಸ್ತು. ನಮ್ಮ ಸುತ್ತಮುತ್ತ ಇಷ್ಟು ಚೆನ್ನಾಗಿರೋ ಅದ್ಭುತಗಳಿದೆ ಅಂದ್ಬಿಟ್ಟು. ನಾವು ಯಾರ್ಯಾರೋ ಎಷ್ಟೆಷ್ಟು ದೂರ ಅಲ್ಲಿ ಇಲ್ಲಿ ಏನೇನೋ ಹುಡ್ಕೊಂಡೆಲ್ಲ ಹೋಗ್ತಾರೆ. ನಮಗೆ ನಮ್ಮ ಸುತ್ತಮುತ್ತ ಇರೋದನ್ನೇ ನೋಡೋಕ್ಕೆ ನಿಜವಾಗ್ಲೂ ತುಂಬಾ ಖುಷಿಯಾಗುತ್ತೆ. ನಿಜವಾಗ್ಲೂ ನಮಗೆ ಒಂಥರ ಪ್ರೌಡ್ ಫೀಲ್ ಆಯಿತು. ಅಲ್ಲಿಂದ ಹೊರಗಡೆ ಬರೋಕ್ಕೆ ಮನಸ್ಸಾಗ್ತಿಲ್ಲ. ಎಲ್ಲಿ ನೋಡಿದ್ರು ಲೈಟಿಂಗ್ಸು, ಎಲ್ಲಿ ನೋಡಿದ್ರೂ ಆ ಗ್ರೀನರಿ ಎಲ್ಲ, ಮತ್ತು ಅಷ್ಟು ಕ್ಲೀನಾಗಿರೋ ಜಾಗ, ಆ ಲೈಟ್ ಮ್ಯೂಸಿಕ್ಕು, ಅದು ಒಂಥರ ಯಾವ ಸ್ವರ್ಗಕ್ಕೂ ಏನು ಕಡಿಮೆ ಇಲ್ಲ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿತ್ತು. ಅಲ್ಲಿಂದ ಈಗ ನಾವು ಹೊರಡಲೇಬೇಕಿತ್ತಲ್ಲ, ಒನ್ ಅವರ್ ಅಲ್ಲೇ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿ ಈಗ ನಾವು ಅಲ್ಲಿಂದ ಹೊರಟ್ವಿ. ಹಾಗೆ ಅಲ್ಲಿ ಕುದುರೆ ಗಾಡಿಗಳು ರೌಂಡ್ಸ್ ಕೂಡ ಹೋಗ್ಬೋದು. ಸುಮ್ಮನೆ ವಿಚಾರಿಸಿದ್ವಿ, ಬಟ್ ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು. ನಾವು ಕುಣಿಗಲ್ಗೆ ರಿಟರ್ನ್ ಬರಬೇಕಿತ್ತು. ಒಂದು 2.5 hour 3 hours journey ಆಗುತ್ತೆ. ಆದಷ್ಟು ಒಂದು 10, 10:30 ಒಳಗಡೆ ನಾವು ಊರಿಗೆ ರೀಚ್ ಆದರೆ ಸೇಫ್ ಅಲ್ವಾ. ನೈಟ್ ಟೈಮು ಡ್ರೈವಿಂಗ್ ಎಲ್ಲ ಸ್ವಲ್ಪ ಕಷ್ಟ, ಹಾಗಾಗಿ ಬೇಗ ಹೊರಟ್ಬಿಡೋಣ ಅಂದ್ಬಿಟ್ಟು ಅಲ್ಲಿಂದ ಪಾರ್ಕ್ ಮಾಡಿದ್ವಿ ಅಂತ ಹೇಳಿದ್ವಿ ನೋಡಿ, ಇದೇನೇ ಆ ಜಾಗ. ತುಂಬಾ ಚೆನ್ನಾಗಿ ಅಲ್ಲಿ ಎಲ್ಲ ಅರೇಂಜ್ ಮಾಡಿದ್ದಾರೆ. ಸೇಫಾಗಿ ಕಾರ್ನ ಇಲ್ಲಿ ಬಂದು ಪಾರ್ಕ್ ಮಾಡ್ಬೋದು. ರೋಡ್ ಸೈಡಲ್ಲಿ ಅಲ್ಲಿ ಇಲ್ಲಿ ಎಲ್ಲ ನಿಲ್ಸಂಗಿಲ್ವಂತೆ, ಇದಕ್ಕೆ ಅಂತಲೇ ಜಾಗ ಮಾಡಿದ್ದಾರೆ. 40 ರುಪೀಸು 50 ರುಪೀಸೇನೋ ಪೇ ಮಾಡಿದ್ವಿ ಅಷ್ಟೇ ನಾವು. ಬಟ್ ಸೇಫಾಗಿ ನಮ್ಮ ಕಾರಲ್ಲಿತ್ತು. ಬಂದು ಇವಾಗ ತಗೊಂಡು ನಾವು ಅಲ್ಲಿಂದ ನಮ್ಮ ಕುಣಿಗಲ್ ಕಡೆ ಹೊರಟ್ವಿ. ಇದು ಬಂದು ಇವತ್ತು ಶಾರ್ಟ್ಸ್ಗೆ ಅಂತ ತೆಗ್ದಿದ್ದಂಥ ಎರಡು ವೀಡಿಯೋಸ್ ಅಷ್ಟೇ ಶೇರ್ ಮಾಡ್ತಾಯಿದ್ದೀನಿ. ಚೆನ್ನಾಗಿತ್ತು, ನಮಗಂತೂ ತುಂಬಾ ಖುಷಿಯಾಯಿತು ಇವತ್ತಿನ ದಿನ ಅಂತ ಹೇಳ್ಬೋದು. ಯಾರಾದರೂ ಮೈಸೂರನ್ನ ನೋಡಿಲ್ಲ ಇನ್ನೂ ಅಂದರೆ ದಯವಿಟ್ಟು ಒಂದು ಸಲ ವಿಸಿಟ್ ಮಾಡಿ. ಹಾಗೆ ಈ ಥರ ಲೈಟಿಂಗ್ಸ್ನ ನೋಡೋದನ್ನಂತೂ ಮಿಸ್ ಮಾಡ್ಕೋಬೇಡಿ. ಇವತ್ತಿನ ವೀಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಏನು ಅನ್ನಿಸ್ತು ವೀಡಿಯೋ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ವೀಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆ ವೀಡಿಯೋನ ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ಹಾಗೇ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಆದಷ್ಟು ಒಳ್ಳೆ ಒಳ್ಳೆ ವೀಡಿಯೋಸ್ನ ಮಾಡೋದಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ. ಟೈಮ್ ಸಿಕ್ಕಾಗೆಲ್ಲ ನಾನು ವೀಡಿಯೋ ಎಡಿಟ್ ಮಾಡೋದು, ಪೋಸ್ಟ್ ಮಾಡೋದು ಮಾಡ್ತಾನೇ ಇದ್ದೀನಿ. ಇನ್ನೂ ಡ್ರಾಫ್ಟಲ್ಲಿ ಇನ್ನೂ 2-3 ವೀಡಿಯೋಸ್ ಇದೆ. ಆದಷ್ಟು ಬೇಗ ಬೇಗ ಅಪ್ಲೋಡ್ ಮಾಡೋದಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ. ನನಗೆ ಪ್ರತಿದಿನ ಒಂದು ಹೊಸ ದಿನ ಥರನೇ ಇರುತ್ತೆ. ಕ್ಲಾಸಲ್ಲಿ ಸ್ಟೂಡೆಂಟ್ಸ್ಗಳ ಜೊತೆ ಪ್ರತಿದಿನ ಒಂದೊಂದು ಹೊಸದು ನಡೀತಾನೆ ಇರುತ್ತೆ. ಹಂಗಾಗಿ ಶೇರ್ ಮಾಡೋದಕ್ಕೆ ತುಂಬ ವಿಷಯಗಳಿದೆ, ಬಟ್ ವೀಡಿಯೋ ಮಾಡಿ ಹಾಕೋದಕ್ಕೆ ಟೈಮ್ ಸಾಕಾಗ್ತಿಲ್ಲ ಅಷ್ಟೇ. ಈ ವಿಡಿಯೋ ಇಷ್ಟೇ, ಇಲ್ಲಿಗೆ ನಾನು ಎಂಡ್ ಮಾಡ್ತಾಯಿದ್ದೀನಿ. ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ನಾನು ಮತ್ತೊಂದು ಒಳ್ಳೆ ವೀಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
There's nobody else.